ಬೇರೆ ಬೇರೆ ಸಮೀಕ್ಷೆ ಏಜೆನ್ಸಿಗಳು ನಡೆಸಿರುವಂತಹ ಪೋಲ್ ರಿಸಲ್ಟನ್ನು ನಾವು ನೋಡ್ತಾ ಇದ್ವಿ, ಎಕ್ಸಿಟ್ ಪೋಲ್ ರಿಸಲ್ಟನ್ನು ನೋಡ್ತಾ ಇದ್ವಿ. ವಿಶೇಷವಾಗಿ ಜಾರ್ಖಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೈನಿಕ್ ಭಾಸ್ಕರ್ ಅವರು ನಡೆಸಿರುವಂತಹ ಒಂದು ಸಮೀಕ್ಷೆಯು ಕೂಡ ಈಗ ಸಿಗ್ತಾ ಇದೆ. ದೈನಿಕ್ ಭಾಸ್ಕರ್ ಪ್ರಕಾರ ಕೂಡ NDA ಮತ್ತು ಇಂಡಿಯಾ ಬ್ಲಾಕ್ ನಡುವೆ ನೆಕ್ ಟು ನೆಕ್ ಫೈಟ್ ಇದೆ. 37ರಿಂದ 40 ಸೀಟ್ಗಳನ್ನು NDA ಗಳಿಸ್ಬೋದು, 37ರಿಂದ 39 ಸೀಟ್ಗಳನ್ನು ಇಂಡಿಯಾ ಬ್ಲಾಕ್ನವರು ಗಳಿಸ್ಬೋದು. ಅಂದರೆ ಬಹಳ ಜಿದ್ದಾಜಿದ್ದಿನ ಪೈಪೋಟಿ ಎರಡೂ ಪಕ್ಷಗಳ ನಡುವೆ ಇದೆ ಅಂತ ಹೇಳ್ಕೊಂಡು ವಿಶೇಷವಾಗಿ ಎಕ್ಸಿಟ್ ಪೋಲ್ಗಳಿಗೆ ಎದುರಾಗಬಹುದಾದಂಥ ಬಹುದೊಡ್ಡ ಸವಾಲು ಕೂಡ ಇಂತಹದ್ದೊಂದು ಪರಿಸ್ಥಿತಿಗಳು ಇದ್ದಂತಹ ಸಂದರ್ಭದಲ್ಲೇ ಯಾಕೆ ಎಕ್ಸಿಟ್ ಪೋಲ್ಗಳು ಎಲ್ಲ ಸಂದರ್ಭಗಳು ಕೂಡ ಸರಿ ಇರೋದಿಲ್ಲ, ಸರಿ ಆಗೋದಿಲ್ಲ ಅಂತ ಹೇಳುವಂಥದ್ದು ಕಾರಣಕ್ಕೂ ಕೂಡ ಇಂತಹ ನೆಕ್ ಟು ನೆಕ್ ಫೈಟ್ ಇದ್ದಂತಹ ಸಂದರ್ಭದಲ್ಲಿ ಯಾರು ಯಾವ ಸ್ವರೂಪದಲ್ಲಿ ಮತ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಅಂದಾಜಿಸುವಂಥ ಕೂಡ ಬಹಳ ಕಷ್ಟ ಆಗುವಂತಹ ಪರಿಸ್ಥಿತಿ ಇದ್ದೇ ಇರುತ್ತೆ. ಇದು ಜಾರ್ಖಂಡ್ನಲ್ಲಿ ಕಂಡುಬರ್ತಾ ಇರುವಂತಹ ಸ್ಥಿತಿ, 37ರಿಂದ 40, 36ರಿಂದ 39. ಆದರೆ ಅದು ಬಹಳ ಆದಿವಾಸಿಗಳನ್ನು ಹೊಂದಿರತಕ್ಕಂತಹ ರಾಜ್ಯವೂ ಕೂಡ ಆಗಿರೋದ್ರಿಂದಾಗಿ ಆ ರಾಜ್ಯದಲ್ಲಿ ಯಾವ ಸ್ವರೂಪದ ಒಂದು ಆಡಳಿತ, ಯಾರು ಆಡಳಿತ ಗದ್ದುಗೆಯನ್ನು ಹಿಡಿಬಹುದು ಅನ್ನುವಂಥದ್ದನ್ನು ಅಂದಾಜಿಸುವಂಥದ್ದು ಕೂಡ ಬಹಳ ಕುತೂಹಲದಿಂದ ನೋಡಬೇಕಾಗಿದೆ. ಜಾರ್ಖಂಡ್ನಲ್ಲಿ 37ರಿಂದ 40 NDA, 37ರಿಂದ 39ರವರೆಗೆ ಇಂಡಿಯಾ ಬ್ಲಾಕ್ ಅವರು ಕೂಡ ಗಳಿಸಬಹುದು ಅನ್ನುವಂಥದ್ದನ್ನು ಹೇಳ್ತಾ ಇರುವಂಥದ್ದನ್ನು ನಾವು ಗಮನಿಸಿದ್ವಿ. ಎಸ್ ಮಹೇಶ್ ಅವರೇ, ಯಾವ ಸ್ವರೂಪದಲ್ಲಿ ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳು ಇದ್ದೇ ಇರ್ತವೆ, ಇದ್ದೇ ಇರುತ್ತೆ.
ಇಲ್ಲ,
ಸರ್ಕಾರಗಳು ಸರ್ಕಾರ ನಡೆಸ್ತಾ ಇರುವಂಥ ಸಂದರ್ಭಗಳಲ್ಲಿ ಸರ್ಕಾರ ಒಂದು ಪ್ರತಿಪಕ್ಷವಾಗಿ ಅವರನ್ನು ಟೀಕಿಸುವಂಥದ್ದು ಇದ್ದೇ ಇರುತ್ತೆ. ನೀವು ಆಗಲೇ ಹೇಳಿದ್ರಿ ಹೇಗೆ ನಾವು ಒಂದಾಗದಿದ್ದರೆ ಆಪತ್ತಿದೆ ಅನ್ನುವಂಥದ್ದನ್ನು ಬಹಳ ದೊಡ್ಡದಾಗಿ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಚರ್ಚೆಗೆ ಬಂದಿರುವಂಥದ್ದು, ಜಾರ್ಖಂಡ್ನ ಚುನಾವಣೆಯಲ್ಲಿ ಚರ್ಚೆಗೆ ಬಂದಿರುವಂಥದ್ದು. ಎಲ್ಲ ವಿಚಾರಗಳು ಎಲ್ಲೋ ಒಂದು ಕಡೆಯಲ್ಲಿ BJP ಹೇಳ್ತಾ ಇರುವಂಥ ಸಬ್ಕಾ ಸಾಥ್ ಸಬ್ಕಾ ವಿಕಾಸನ ಪರಿಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆಯೂ ಕೂಡ ಹುಟ್ಟು ಹಾಕುತ್ತೆ. ಹಾಗೆಯೇ ಯಾವ ಸ್ವರೂಪದಲ್ಲಿ ಇದು ಈ ರೀತಿಯಾದಂಥ ಹಿಂದುತ್ವದ ಅಜೆಂಡಾವನ್ನು ಮತ್ತಷ್ಟು ಜಾಸ್ತಿಯಾಗಿ ಹೇಳಬೇಕಂತ ಅನಿವಾರ್ಯತೆ ಸೃಷ್ಟಿ ಆಯ್ತಾ BJPಗೆ ಅಂತ?
ಅನಿವಾರ್ಯ ಪದ ಬೇಡ. ಅನಿವಾರ್ಯ ಪದ ಅನ್ನೋಂಥದ್ದು ಇವತ್ತು ನಮ್ಮ ದೇಶದ ಪರ್ಸ್ಪೆಕ್ಟಿವ್ಗೆ ಅದು ಹೊಂದೋದಿಲ್ಲ. ಅಷ್ಟು ದಯನೀಯ ಸ್ಥಿತಿ ಬೇಡ, ಆಯಿತಾ? ಆದರೆ ಒಂದಂತೂ ಸತ್ಯ, ಈ ತುಷ್ಟೀಕರಣ ಅಂತಕ್ಕಂಥದ್ದು ಎಲ್ಲೆ ಮೇರೆ ನಿಂತಿರ್ತಕ್ಕಂಥದ್ದು. ಒಂದು ರಾಜಕೀಯ ಪಾರ್ಟಿ ತಾನೇನೆಲ್ಲವೂ ಅನೇಕ ಬ್ಲಂಡರ್ಸ್ಗಳು ಮಾಡ್ತು, ಅದಕ್ಕೆ ತುಂಬ ಬೆಲೆ ದೇಶ ಕೊಡೋಂಥ ಸ್ಥಿತಿಗೆ ನಿರ್ಮಾಣ ಮಾಡಿಬಿಟ್ರು. ಪ್ರತಿ ಸಂದರ್ಭದಲ್ಲೂ ಕೂಡ ಇವತ್ತು ನಾವು ತುಷ್ಟೀಕರಣ ಇಲ್ಲ ಅಂತ ನೀವು ಅಂದ್ಕೊಳ್ಳಿ, ಚರ್ಚೆಗಿಲ್ಲ ಅಂತ ಅಂದ್ಕೊಳ್ಳಿ. ಏನು ಈ ವಕ್ಫ್ ವಿಚಾರವಾಗಿ ಇವರೇನು 2013ನೇ ಇಸ್ವಿ ಒಳಗಡೆ ಇವ್ರು ತಂದಂಥ ತಿದ್ದುಪಡಿ, ಏನು ಆ ತಿದ್ದುಪಡಿ ಜಗತ್ತಲ್ಲಿ ಯಾವ ದೇಶದಲ್ಲಿಲ್ಲ. ಆ ತಿದ್ದುಪಡಿ ಏನಂತಂದರು ಅಂದರೆ, ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ದಂಥವ್ರಿಗೆ ಅವ್ರದ್ದೇ ಹೋಗ್ಬಿಟ್ಟು ಟ್ರಿಬ್ಯುನಲಲ್ಲಿ ಕೇಳಬೇಕು, DC ಕೋರ್ಟ್ಗೂ ಹೋಗಂಗಿಲ್ಲ ಅಂಥೇಳಿ, ಮತ್ತು ಆ ಇಡೀ ವಕ್ಫನ್ನು ಒಂದೇ ಸಮುದಾಯದವ್ರು ಇರ್ತಕ್ಕಂಥದ್ದು, ಇವೆಲ್ಲವೂ ಮಾಡಿದಂಥದ್ದು. ಅಂದರೆ ಪ್ರತಿ ಸಂದರ್ಭದಲ್ಲಿ ಒಂದು ಪೊಲಿಟಿಕಲ್ ಪಾರ್ಟಿ ತೆಗೆದುಕೊಂಡಂಥ ಡಿಸಿಷನ್ನು ಎಷ್ಟೆಲ್ಲ ಮುಂದಿನ ಒಂದು ಜನಕ್ಕೆ ತೊಂದರೆ ಆಗತ್ತೆ ಅಂತೇಳಿ. ನಾವು ಇದನ್ನು ವಕ್ಫ್ ವಿಚಾರನ ಹಿಂದೂ ಮುಸ್ಲಿಂ ಅಂತ ನಾವು ಮಾತನಾಡಲ್ಲ. ಕರ್ನಾಟಕದ ಅನೇಕ ಮುಸಲ್ಮಾನರು ಕೂಡ ಇದರಲ್ಲಿ ತೊಂದರೆಯಲ್ಲಿದ್ದಾರೆ, ಕೇರಳದೊಳಗಡೆ ಕ್ರೈಸ್ತರು ತೊಂದರೆಯಲ್ಲಿದ್ದಾರೆ, ಬೇರೆ ಬೇರೆ ಭಾಗದಲ್ಲಿದ್ದಾರೆ. ಆದರೆ ಪ್ರಶ್ನೆ ಇರ್ತಕ್ಕಂಥದ್ದು, ಅಪೀಸ್ಮೆಂಟ್ ಅಂತಕ್ಕಂಥದ್ದೇ ಒಂದು ರಾಜಕೀಯ ಪಾರ್ಟಿಯ ತನ್ನ ಒಂದು ಧ್ಯೇಯ ಅಂತ ಅಂದ್ಕೊಂಡು ಕಳೆದ 70 ವರ್ಷಗಳಲ್ಲಿ ಈ ದೇಶದ ಒಳಗಡೆ ಅವ್ರು ಮಾಡಿದ್ದರ ಪರಿಣಾಮ ಇವತ್ತು ಹಿಂದೂ ಅಂತೂ ಇವತ್ತು ಸಫರ್ ಮಾಡ್ತಾ ಇದ್ದಾನೆ. ನಾವು ಯಾವತ್ತೂ ಕೂಡ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಲೇ ಹೇಳಿರ್ತಕ್ಕಂಥದ್ದು. ಆದರೆ ಹಂಗನ್ಕೊಂಬಿಟ್ಟು ಗೊತ್ತಾಯ್ತಾನೆ ನಾವೇನು ಚಾರಿಟಿ ಅಲ್ಲ. ಈ ದೇಶ ವಿಭಜನೆ ಆಗಿದ್ದಂಥದ್ದು ಧರ್ಮದ ಆಧಾರದ ಮೇಲೇ, ಧರ್ಮದ ಆಧಾರದ ಮೇಲೆ ಆಗಿರ್ತಕ್ಕಂಥದ್ದು, ಅದರಲ್ಲಿ ಪ್ರಶ್ನೆನೇ ಇಲ್ಲ. ಹಂಗಂತೇಳಿ ನಾವು ಎಲ್ಲ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಎಷ್ಟು ತನಕ ಈ ಥರದ್ದು ನಾವು ಜಾಗೃತರಾಗಬಾರ್ದು? ಯಾವುದಿದೆ ಜಗತ್ತಲ್ಲಿ ಬೇರೆ ಬೇರೆ ಸಮುದಾಯಗಳಿಗೆ ಅನೇಕ ದೇಶಗಳಿದ್ದಾವೆ ಅಲ್ವಾ? ಯಾವುದು ಪರಿಹಾರ ಯಾವ್ದು ಹೇಳಿ? ಇವತ್ತು ಕರ್ನಾಟಕದ ನಾನು ಬೇರೆ ರಾಜ್ಯದೇ ಮಾತಾಡಲ್ಲ, ಕರ್ನಾಟಕದ ವಿಷಯಕ್ಕೆ ಬಂದ್ಬಿಡೋಣ. ನಾನು ಯಾವ ಹಂತದ ತನಕ ಈ ಒಂದು ತುಷ್ಟೀಕರಣ ಅಂತದನ್ನು ತೆಗೆದುಕೊಂಡು ಹೋದರು? ಯಾವ ಹಂತದ ತನಕ ಯಾವ ಒಂದು ಲೆಜಿಟಿಮೇಟ್ ನೀವು ಸ್ಟ್ಯಾಂಡನ್ನು ಹೇಳ್ಬಿಡಿ. ಇವತ್ತು ಮನಮೋಹನ್ ಸಿಂಗ್ ಹೇಳಿದಂಥದ್ದು ಈ ದೇಶದ ಯಾವ್ದಾದ್ರು ಸಂಪನ್ಮೂಲ ಇದ್ದರೆ ಅದು ಮೊದಲ ಆದ್ಯತೆ ಮುಸಲ್ಮಾನರಿಗೆ ಅಂತ.
ಹಂಗೆ ಹೇಳೇ ಇಲ್ಲ ರೀ, ಅದು ಸುಳ್ಳದು.
ಯಾರು ಹೇಳ್ದಂಥದ್ದು ಗೊತ್ತಾಯ್ತಾನೆ?
ಓಪನ್ ಮಾಡ್ರಿ, ಗೂಗಲ್ ಮಾಡ್ರಿ.
ಯಾರು
ನಾವು ಗೂಗಲ್ ಕಾಲದಲ್ಲಿ ಇಲ್ಲ ರೀ. It's a false.
ಯಾಕೆ ಫಾಲ್ಸ್ ಆಗ್ಬಿಡತ್ತೆ?
It's ನಿಮ್ಮ ಪ್ರೊಪಗಂಡ ಅದು, ನಿಮ್ಮ ಪ್ರೊಪಗಂಡ ಅದು.
ಪ್ಲಾನಿಂಗ್ ಕಮಿಷನ್ ನಮ್ಮ ಪ್ರಪಂಚ ಯಾಕಾಗತ್ತೆ ಗೊತ್ತಾಯ್ತಾನೆ?
ನಿಮಗೆ
ಯಾವುದೆಲ್ಲವೂ ಸಾಧ್ಯ ಆಗತ್ತೆ ಅಂತ. ಹಾಗಾದ್ರೆ ರಾಜೇಂದ್ರ ಸಚ್ಚಾರ್ ಸಮಿತಿ ವರದಿ ಒಳಗಡೆ, ಸಚ್ಚಾರ್ ವರದಿ ಒಳಗಡೆ ಏನೆಲ್ಲ ಮಾಡ್ದಂಥದ್ದು? ಎಲ್ಲಿ ತನಕ ಸಚ್ಚಾರ್ ವರದಿ ಹೋದ್ರು? ಆರ್ಮಿ ಒಳಗಡೆ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಷನ್ ಅನ್ನ ಕೇಳೋ ಹಂತಕ್ಕೆ ದ್ರಾಷ್ಟತೆ ತೋರಿಸಿದ್ರು. ಎಲ್ಲಿ ತನಕ ದೇಶ ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇದೆ?
ಓಕೆ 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 ಕಡೆದಾಗಿ ಅರುಣ್ ಅವರೇ, ಕಡೆದಾಗಿ ಈ ಚುನಾವಣೆಯ ಸಂದರ್ಭದಲ್ಲಿ ಬಂದಿರುವಂತಹ ಇಂತಹ ಮಾತುಗಳು ಎಷ್ಟರ ಮಟ್ಟಿಗೆ ಜನರ ಮೇಲೆ ವೋಟನ್ನ ಪೋಲರೈಸ್
ಎಲ್ಲಿಗೆ ಸಾಧ್ಯ ಇದೆ ಇದನ್ನ? ನಿಮ್ಮ ಮುಂದೆ ಸರೆಂಡರ್ ಆಗ್ಬಿಡ್ತೀನಿ ಅವನು ಮನಮೋಹನ್ ಸಿಂಗ್ ಹೇಳಿಲ್ಲ ಅಂದಿದ್ರೆ
ತೋರಿಸ್ತೀನಿ ನಿಮಗೆ,
ಮಾಡೋದ್ರಲ್ಲಿ
ಗೊತ್ತಾಯ್ತಾನೆ?
ಸಾಕ್ಷಿ ಕೊಡ್ತೀನಿ ನಿಮಗೆ.
ಸಹಾಯ ಆಗಿರಬಹುದು?
ಏನು ಸಾಕ್ಷಿ ಕೊಡೋದು?
ಗುಗ್ಗುಗಳ ಕಾಲದಲ್ಲಿ ಇಲ್ಲ ಸರ್, ಗೂಗಲ್ ಕಾಲದಲ್ಲಿ ಇದೀವಿ.
ಜನ ಎಷ್ಟು, I think
ಮನಮೋಹನ್ ಸಿಂಗ್ ಹೇಳಿಲ್ಲ, it was a BJP propaganda.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೀವು ಯಾಕೆ ಹೇಳುತ್ತೆ?
majority of the voters ಅವರು ಬಹುಶಃ ಡಿಸೈಡ್ ಮಾಡಿಬಿಟ್ಟಿರ್ತಾರೆ ಎಲೆಕ್ಷನ್ ಟೈಮ್ ಹೊತ್ತಿಗೆ ಯಾರಿಗೆ ವೋಟ್ ಹಾಕಬೇಕು ಅಂತ. ಎಲ್ಲೋ ಒಂದು ಕಡಿಮೆ ಪರ್ಸೆಂಟ್ ಜನ ಅವರು ಫೆನ್ಸ್ ಸಿಟ್ಟರ್ಸ್ ಆಗಿರ್ತಾರೆ. ಅಂಥವರು ಕೊನೆ ಒಂದು ಲಾಸ್ಟ್ ಒಂದು 2-3 ದಿನದಲ್ಲಿ ಬಹುಶಃ ಡಿಸೈಡ್ ಮಾಡಿ ವೋಟ್ ಹಾಕ್ತಾರೆ. ಸೊ ಹಾಗಾಗಿ ಈ ಥರದ ಭಾಷಣಗಳು ಬಹುಶಃ ಜನರ ಮೇಲೆ ಅಂಥ ಏನು ಪರಿಣಾಮ ಬೀರೋದಿಲ್ಲ ಅಂತ ನನ್ನ ಭಾವನೆ. ಇದನ್ನು ನಾವು ಎಷ್ಟೋ ಚುನಾವಣೆಗಳಲ್ಲಿ ನೋಡಿದ್ವಿ, ಕರ್ನಾಟಕದಲ್ಲಿ ನೋಡಿದ್ವಿ. ಕರ್ನಾಟಕದಲ್ಲಿ ಮೋದಿಯವರು ಎಷ್ಟು ಕಡೆ ಬಂದು ಭಾಷಣ ಮಾಡಲಿಲ್ಲ, ಅಮಿತ್ ಶಾ ಎಷ್ಟು ಕಡೆ ಬಂದು ಭಾಷಣ ಮಾಡಲಿಲ್ಲ, ಆದರೂ BJP ಸೋಲ್ತು ಕರ್ನಾಟಕದಲ್ಲಿ. ನೀವು ಅದೇ ರೀತಿ ಬೇರೆ ಕಡೆ ತಗೊಂಡ್ರೆ, ಈಗ ಮಧ್ಯಪ್ರದೇಶ್, ಅಲ್ಲಿ congress ಗೆದ್ದೇ ಗೆಲ್ಲತ್ತೆ ಅಂತ ಇತ್ತು, ಹರಿಯಾಣದಲ್ಲಿ ಗೆಲ್ಲತ್ತೆ ಅಂತಿತ್ತು. ಅದೇ ಪ್ರಕಾರ ಚುನಾವಣಾ ಭಾಷಣಗಳು ನಡೆದವು, ಆದರೆ ಅಲ್ಲಿ ಜನ ಬೇರೆ ಥರ ಡಿಸೈಡ್ ಮಾಡಿದರು. ಸೊ ಹೀಗಾಗಿ ಜನರ ಭಾವನೆಗಳೇನಿದೆ ಅಥವಾ ಅವರ ಡಿಸಿಷನ್ ಮಾಡೋ ಕೆಪಾಸಿಟಿ ಏನಿದೆ ಅದನ್ನು ಕ್ವಶನ್ ಮಾಡೋಕ್ಕಾಗಲ್ಲ. ಅವರು ಡಿಸೈಡ್ ಮಾಡಿಬಿಟ್ಟಿರ್ತಾರೆ. ಎಲ್ಲೋ ಕಡಿಮೆ ಪರ್ಸೆಂಟ್ ಜನ ಅವರು ಫೆನ್ಸ್ ಸಿಟ್ಟರ್ಸ್ ಆಗಿದ್ದು ಕೊನೆ ಕೊನೆಗೆ ಡಿಸೈಡ್ ಮಾಡ್ತಾರೆ. ಹಾಗಾಗಿ ನನಗೆ ಈ ಥರದ ಒಂದು ಅದು ಪ್ರಚಾರಕ್ಕೋಸ್ಕರ ಮಾಡಿರುವಂಥ ಸ್ಕೀಮ್ಗಳಿರ್ಬೋದು ಅಥವಾ ಈ ಎಮೋಷನ್ಸನ್ನು ರೈಸ್ ಮಾಡುವಂಥ ಭಾಷಣಗಳಿರ್ಬೋದು, ಇದು ಯಾವುದು ಜನರ ಮೇಲೆ ಪರಿಣಾಮ ಮಾಡೋದಿಲ್ಲ. ಅದು ಬಹುಶಃ ಮೀಡಿಯಾ ಪ್ರಾಪಗಂಡ ಮಾತ್ರ ಆಗ್ಬೋದು ಅಂತ ನನಗನ್ಸುತ್ತೆ. ಆದರೆ ಅದನ್ನು ಎಷ್ಟು ಎಮೋಷನಲ್ಲಿ ಏನೇನು ಟಾರ್ಗೆಟ್ ಮಾಡ್ತಾರೆ ಅದನ್ನು ಕಡಿಮೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾವುದೇ ಪಾರ್ಟಿ ಆಗಿರಲಿ, ಅದು ಜನತಾದಳ ಆಗಿರ್ಬೋದು, congress ಆಗಿರ್ಬೋದು ಅಥವಾ BJP ಆಗಿರ್ಬೋದು, ಅದನ್ನು ಕಡಿಮೆ ಮಾಡಿದಷ್ಟು ಬಹುಶಃ ಜನಕ್ಕೆ ಒಳ್ಳೆಯದು ಅಂತ ನನಗನ್ಸುತ್ತೆ.
ಎಸ್, ಧನ್ಯವಾದ ತಮಗೆ ನಾಲ್ಕು ಜನಕ್ಕೆ ಇಷ್ಟು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ತಮ್ಮ ಅಭಿಪ್ರಾಯಗಳನ್ನು ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಸಹಜವಾಗಿಯೇ ಈ ಒಂದು ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತಹ ರಿಸಲ್ಟ್ ಇರ್ಬೋದು, ಕರ್ನಾಟಕದ 3 ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂತಹ ಒಂದು ಫಲಿತಾಂಶ ಬರುತ್ತೆ ಅನ್ನುವಂಥ ಕುತೂಹಲ ಕರ್ನಾಟಕದಲ್ಲಿ ನಮಗೆ ಜಾಸ್ತಿ ಇದ್ದೇ ಇರುವಂಥದ್ದು. ವಿಶೇಷವಾಗಿ ಚನ್ನಪಟ್ಟಣದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂತಹ ಒಂದು ಕುತೂಹಲವೂ ಕೂಡ ಇದ್ದೇ ಇದೆ. ಹಾಗೆಯೇ ನಾವು ರಾಜ್ಯದ ವಿಚಾರದ ಜೊತೆಗೇನೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನ ಫಲಿತಾಂಶದ ಬಗ್ಗೆಯೂ ಕೂಡ ಕುತೂಹಲದಿಂದ ಎದುರು ನೋಡ್ತಾ ಇದ್ದೀವಿ. ಇವತ್ತು ಬಂದಿರುವಂಥದ್ದು ಎಕ್ಸಿಟ್ ಪೋಲ್ನ ರಿಸಲ್ಟ್ ಮಾತ್ರ. ಆದರೆ ಎಕ್ಸಾಕ್ಟ್ ಪೋಲ್ ರಿಸಲ್ಟ್ ಬಂದಾಗಲೇ ಯಾರ ಕೈಗೆ ಅಧಿಕಾರ, ಯಾರ ಮಾತು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ, ಯಾವ ಸ್ಟ್ರಾಟಜಿ ಇಲ್ಲಿ ವರ್ಕ್ ಆಗಿದೆ. ಈಗ ಭಾಷಣದಲ್ಲಿ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಸ್ಕೋರ್ ಮಾಡಿರ್ಬೋದು, ಆದರೆ ಅಂತಿಮವಾಗಿ ಗೆಲುವು ಸೋಲಿನ ನಂತರ ಬರುವಂತಹ ವಿಶ್ಲೇಷಣೆ ಇದೆಯಲ್ಲ, ಅದು ಬಹಳ ಮುಖ್ಯ ಇದ್ದೇ ಇರುತ್ತೆ. 23ರಂದು ಬೆಳಗ್ಗೆ 6 ಗಂಟೆಯಲ್ಲೇ ಎಕ್ಸಿಟ್ ಪೋಲ್ನ ಬದಲಿಗೆ ಎಕ್ಸಾಕ್ಟ್ ಪೋಲ್ನ ರಿಸಲ್ಟನ್ನು ನೋಡುವಂತಹ ಸಮಯ ನಮ್ಮ ಮುಂದೆ ಇರುತ್ತೆ. ಅವತ್ತು ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ. ನಮಸ್ಕಾರ.